ನಮಸ್ಕಾರ, Nakshatra Nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. jyotishya ಶಾಸ್ತ್ರ, ವಾಸ್ತುಶಾಸ್ತ್ರ, ಭೂತಕಾಲ, ವರ್ತಮಾನ, ಭವಿಷ್ಯತ್ ಕಾಲ ಇದೆಲ್ಲದ್ರ ಬಗ್ಗೆನೂ ನಿಖರವಾದ ಮಾಹಿತಿಯನ್ನು ತಿಳಿಸುವ ಪಂಡಿತ dinesh guruji ಅವರು ಇವತ್ತು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಜೊತೆಗೆ ಇವತ್ತು ಗುರುಜಿಯವರ ಹುಟ್ಟುಹಬ್ಬ, ಹಾಗಾಗಿ ನಮ್ಮ ಗ್ಯಾರಂಟಿ ನ್ಯೂಸ್ ವತಿಯಿಂದ ಗುರುಜಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೂಡ ತಿಳಿಸೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ, ಜೊತೆಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಮಾಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ. ಸೊ ಎಲ್ಲರಿಗೂ ಎಲ್ಲ ನಮ್ಮ ಗ್ಯಾರಂಟಿ ನ್ಯೂಸ್ ತಂಡಕ್ಕೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಒಳ್ಳೆಯದಾಗಲಿ.
ಓಕೆ ಗುರುಜಿ, ಇನ್ನು ಜನವರಿ 5ನೇ ತಾರೀಕಿಂದ ವಾಸ್ತುಶಾಸ್ತ್ರದ ಕ್ಲಾಸಸ್ ಶುರು ಆಗ್ತದೆ. 6 ದಿನಗಳ ಕ್ಲಾಸಸ್ಸು. ನಮ್ಮ ಕಳೆದ ಸಂಚಿಕೆಯಲ್ಲಿ ಹೇಳಿದ್ವಿ ವಾಸ್ತುವಿಂದ ನಿಮಗೆ ಏನೆಲ್ಲ ಉಪಯೋಗ ಆಗುತ್ತೆ, ಏನೆಲ್ಲ ಕಲಿಬೋದು ಅಂತ ಹೇಳಿ. ಹಾಗೆ ಫೆಬ್ರವರಿ 10ನೇ ತಾರೀಕಿಂದ 111ನೇ ಬ್ಯಾಚಸ್ jyotishya ಶಾಸ್ತ್ರದ ಕ್ಲಾಸಸ್ ಶುರು ಆಗ್ತದೆ. ಈಗಾಗಲೇ 110 ಬ್ಯಾಚಸ್ ಯಶಸ್ವಿಯಾಗಿ ನಡೆದಿದೆ. ವಿಶ್ವದೆಲ್ಲೆಡೆಯಿಂದ 65,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯವನ್ನ ಕಲ್ತಿದ್ದಾರೆ. ಎಷ್ಟು ಉಪಯೋಗ ಆಗುತ್ತೆ ಅಂತ ನಮ್ಮ ಕಾರ್ಯಕ್ರಮದಲ್ಲಿ ನೀವು ನೋಡ್ತಾ ಇರ್ತೀರಾ, ಕರೆ ಮಾಡ್ತೀರಾ, ನಿಮ್ಮ ಪ್ರಶ್ನೆಗಳಿಗೆ ಅಷ್ಟು ಅಕ್ಯುರೇಟಾಗಿ ಉತ್ತರ ಸಿಕ್ದಾಗ್ಲೇ ಗೊತ್ತಾಗುತ್ತೆ, ಹೌದಲ್ವಾ, ಜ್ಯೋತಿಷ್ಯದಿಂದ ನಮಗೆ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅಂತ ಹೇಳಿ. ಫೆಬ್ರವರಿ 10ನೇ ತಾರೀಕಿಂದ ಶುರು ಆಗ್ತಾ ಇರೋದು. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಜಾಯ್ನ್ ಆಗ್ಬೋದು ಕ್ಲಾಸಸ್ಸಿಗೆ. ಕೇವಲ 6,999 ಅಷ್ಟೇ. ಚಿಕ್ಕ ಅಮೌಂಟಿಗೆ 15 ದಿನದಲ್ಲಿ ನಿಮ್ಮ ಮನೇಲೇ ಕೂತು ಕುಟುಂಬ ಸಮೇತದಲ್ಲಿ ಕಲಿಬೋದು. ಕಡಿಮೆ ಅಮೌಂಟಿಗೆ ಸಾಕಷ್ಟು ಉಪಯೋಗ ಇದೆ, ಒಳ್ಳೆ ಅವಕಾಶ, ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಹಾಗೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೀವಿ. ರಾಹು-ಕೇತು ಸಮಸ್ಯೆ ಉಂಟಾಗುತ್ತೆ, ಆ ಸಮಸ್ಯೆಗೆ ಈ ಒಂದು ಮಣ್ಣನ್ನ ಹಚ್ಚಿದ್ರೆ ಸ್ವಲ್ಪ ಪರಿಹಾರ, ಮುಕ್ತಿ ಸಿಗತ್ತೆ ಅಂತ ಹೇಳಿ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾರೆ.
ಎಸ್,
ಯಾವ ರೀತಿ ಮಣ್ಣು, ಹೇಗೆ ಅಂತ?
ಮೊದಲು ರಾಹು-ಕೇತು ಅನ್ನೋ ಗ್ರಹ ಇಲ್ಲ. ರಾಹು-ಕೇತು ಅನ್ನೋ ಗ್ರಹ ಆಕಾಶದಲ್ಲಿ ಈ ಸೂರ್ಯ ಮತ್ತೆ ಭೂಮಿ ನಡುವೆ ಇರ್ತಕ್ಕಂಥ ಒಂದು ಒಪ್ಪಂದ. ಸೂರ್ಯನ ಸುತ್ತ ಭೂಮಿ ಸುತ್ತುತ್ತೆ, ಹಾಗೆ ಚಂದ್ರ ಮತ್ತೆ ಭೂಮಿಯ ಒಪ್ಪಂದ. ಚಂದ್ರನ ಸುತ್ತ ಭೂಮಿ ಸುತ್ತ ಚಂದ್ರ ಸುತ್ತುತ್ತೆ. ಇವೆರಡು ಇಂಟರ್ಸೆಕ್ಷನ್ ಪಾಯಿಂಟ್ ಅಂತ ನಾವು ಕರಿತೀವಿ. ಇಂಟರ್ಸೆಕ್ಷನ್ ಪಾಯಿಂಟ್. ಈ ಇಂಟರ್ಸೆಕ್ಷನ್ ಪಾಯಿಂಟು ಆಕಾಶದಲ್ಲಿ ಪ್ರತಿ ದಿವಸ ನಾವು ನೋಡ್ತಾ ಇದ್ರೆ ಆಕಾಶದಲ್ಲಿ ಇಂಟರ್ಸೆಕ್ಷನ್ ಪಾಯಿಂಟು ಹಾವಿನ ರೀತಿ ಹೋಗುತ್ತೆ, ಹಾವಿನ ರೀತಿ ಹೋಗುತ್ತೆ. ಆ ಒಂದು ಕಾರಣದಿಂದ ಇದನ್ನ ಕಾರ್ಮಿಕ್ ಪ್ಲಾನೆಟ್ಸ್ ಅಂತ ಕರೆದಿದ್ದಾರೆ. ಕರ್ಮದ ಗ್ರಹಗಳು ರಾಹು ಮತ್ತೆ ಕೇತು. ನಮ್ಮ ಜಾತಕದಲ್ಲಿ ರಾಹು ಮತ್ತೆ ಕೇತು, ನಮ್ಮ ಜಾತಕದಲ್ಲಿ ರಾಹು ಮತ್ತೆ ಕೇತು ಯಾವ ಮನೇಲಿರುತ್ತೋ ಅದರ ಮೇಲೆ ಕರ್ಮ ಡಿಸೈಡ್ ಆಗುತ್ತೆ. ಅದರ ಮೇಲೆ ಕರ್ಮ ಡಿಸೈಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ರಾಹು ನಾಲ್ಕನೇ ಮನೇಲಿದ್ದರೆ ವಿದ್ಯಾಭ್ಯಾಸದ ಬಗ್ಗೆ ಕರ್ಮ, ಹಾಗೆ ನಮ್ಮ ಮನೆ ಬಗ್ಗೆ ಕರ್ಮ, ಅಂದರೆ ಆ ಕರ್ಮನ ಹೆಚ್ಚಾಗಿ ಮಾಡಬೇಕು. ಮನೆಯ ವಿಚಾರದಲ್ಲಿ ಕರ್ಮನ ಹೆಚ್ಚಾಗಿ ಮಾಡಬೇಕು.
ಓಕೆ.